ಚಲೋ ತಮ್ಲೈನ್ ಮಾಡಿ ಹಾಕ್ರಿ. ನಾವು ತಲೆ ಕ್ರ್ಯಾಕ್ ಆಗ್ಯಾಕ ಕೂತೀವಿ. ಈಗ ಹೆಂಗಾಗೈತೆ ಅಂದ್ರನ, ನೀವು ನಮ್ಮ ವೀರನ್ನ ಹಚ್ಚೋದು, ಅವ್ರಿಗೆ ಹಚ್ಚೋದು ಇಂಪ್ಲುಯೆನ್ಸ್. ನಾವ್ ಇಲ್ಲಿ ಮತ್ತೆ ವೀರು ನಾವು ಸ್ವಲ್ಪ ಮತ್ತೆ ಮಕ ಕೆಂಪವು. ಅದಕ್ಕೆ ದಯವಿಟ್ಟು ನೀವೇ ತಿಳ್ಕೊರಿ, ನಿಮ್ಮಿಂದ ನಾವು ಬದುಕ್ತೀವಿ. ಎಕ್ಸಾಂಪಲ್ ಹೇಳ್ಬಿಡ್ತೀನಿ ನಾನು, ಯೂಟ್ಯೂಬ್ ಒಂದು ಮಾಹಿತಿ ಡೈರೆಕ್ಟ್ ವಿಡಿಯೋ ಹಾಕೋರಿ ಇದನ್ನ. ಎಲ್ಲರೂ ಎಸ್ ಪಿನ ಇರಲಿ, ರಮೇಶ್ ಇರಲಿ, ನಮಗೆ ಆತ್ಮ ಎಲ್ಲರನ್ನ ಕ್ಲೋಸ್ ಇದ್ದಾಗ ಸ್ಟ್ರೈಕ್ ಕೊಡ ಅವೇನೂ ಇಲ್ಲ. ನಾ ಯಾರ ತಪ್ಪು ಮಾಡ್ಲಿ, ನಮ್ಮ ತಮ್ಮನ ಮಾಡಿದ್ರು ಬಿಡು ಮಗ ಅಲ್ಲ. ನಾ ನಿಮಗೆ ಹೇಳೋದು ಇಷ್ಟಾನ, ನೀವು ಮಾಡಿರ್ತಕ್ಕಂಥ ವಿಡಿಯೋ ಆಲ್ ಓವರ್ ಕರ್ನಾಟಕ ಎಲ್ಲ, ಮಹಾರಾಷ್ಟ್ರ ತನೂ ವಿಡಿಯೋ ನೋಡ್ತಿರ್ತಾರೆ ನಿಮ್ಮ ಚಾನಲ್. ಹೌದಾ? ನೀವು ಮಾಡುವಂಥ ವಿಡಿಯೋ ನಮಗೆ ಹೊಟ್ಟೆ ತುಂಬಿಸುತ್ತೆ. ಹೆಂಗ ನಮ್ಮ ವಿಡಿಯೋ ಇವ್ರು ನೋಡ್ತಾರೆ, ಕಮಿಟಿಯವ್ರು ನೋಡಿ ಮೈಲಾರನ್ನ ಕರ್ಸೋನು, ವೀರನ್ನ ಕರ್ಸೋನು ಅಂತ ಅವ್ರು ಮಾತಾಡ್ಕೊಂಡು ನಮ್ಮನ್ನ ಇಲ್ಲಿ ಕರೆಸ್ತಾರೆ. ನಾವು ಮಾಡೋ ಕಾರ್ಯಕ್ರಮ ವಿಡಿಯೋದಿಂದ ನಿಮ್ಮ ಹೊಟ್ಟೆ ತುಂಬುತ್ತಾ, ನೀವು ಮಾಡಿ ಪಬ್ಲಿಕ್ ಮಾಡುವಂಥ ವಿಡಿಯೋದಿಂದ ನಮ್ಮ ಹೊಟ್ಟೆ ತುಂಬುತ್ತ. ಇಬ್ಬರಿಗೂ ಲಿಂಕ್ ಐತಿ.
ಹೌದು.
ಅದಕ್ಕೆ ನೀವು ನಮಗೆ ಸಪೋರ್ಟ್ ಮಾಡ್ರಿ, ನಾವು ನಿಮಗೆ ಸಪೋರ್ಟ್ ಮಾಡ್ತೀವಿ. ಆದ್ರೆ ನೀವು ನಮ್ಮನ್ನ ಹೊಟ್ಟೆ ತುಳಿಯಕ್ಕೆ ಪ್ರಯತ್ನ ಮಾಡಬೇಡ್ರಿ. ನಾವು ಯಾರು ಕಲಾವಿದ್ರ ಹಂಗಿಲ್ಲ, ಎಲ್ಲರೂ ಒಂದ ತಾಯಿ ಮಕ್ಕಳು ನಾವು, ಯಾರು ಭಿನ್ನಾಭಿಪ್ರಾಯ ಇರೋದಿಲ್ಲ.
ಸತ್ಯ.
ಅದಕ್ಕೆ
ನಾವು ಹೋದ್ರೆ ಕೂಳ್ ಮಾಡಿ ಹಾಕೋರ್ ಯಾರೇ ಕಿಸ್ಬೈ.
21 ವರ್ಷ ಬ್ಯಾಚುಲರ್ ಜೀವನ ಮಾಡಿ ಅಂತ ಇನ್ 20 ವರ್ಷ ಮಾಡೋದಲ್ಲ ದೋಸ್ತ.
ಆ ಬಾಚಣಿಕಿಲ್ಲ, ತಲಿ ಹೆಂಗ್ ಬಾಚ್ಕೊಂತಿ?
ಕೈ ಇಲ್ಲನ?
ಸಿ.
ಆ ಮಗುವಿನ ಮ್ಯಾಲೆ ಹತ್ತ ಹೊಸರು ಕೂಡಿ ಅವ್ರು ಹೇಳಿಸ್ತಾರ ನನ್ನ.
ಆ, ಇದು ಹುಂಚಿ ಗಿಡ.
Okay, thank you. ಹಾ, ಗಿಡ ಮುಪ್ಪಾದ್ರೆ ಹುಳಿ ಮುಪ್ಪಾಗುಲ್ಲ ಅಂತ ಸಾಕು ಕುಂದ್ರೋಗಲ್ಲಿ. ಓಕೆ, ಸೌಂಡ್ ಆಗೋದಾದ್ರೆ ನಾಲ್ಕು ಮಂದಿ ಒಳ್ಳೇದು ಮಾಡ್ರಿ, ಕೆಟ್ಟದ್ ಮಾತ್ರ ಮಾಡ್ಬೇಡ್ರಿ. ಕೆಟ್ಟದ್ ಮಾಡಿದ ಕರೆ ಆದ್ರೆ ಕರ್ಮಣಿ ರಿಟರ್ನ್ ಆಗೇ ಆಕೈತಿ, ಕಣ್ಣಲ್ಲಿ ನೋಡೇ ನೋಡ್ತೀವಿ. ಬರ್ರಿ ಒಂದ್ಸರಿ ಜೋರ ಚಪ್ಪಾಳೆ ಹುಲಿಗಳು.
ಅದಕ್ಕೆ ಸಂಬಂಧ?
ದಾಂಡಿಗೆ ಅದ್ರಲ್ಲೆಲ್ಲ, ದಾಳಿಗೆ ಅದ್ರಲ್ಲೆಲ್ಲ ಹಿಂಗಾಗೆ ವೈರಲ್ ಆಗಿಬಿಟ್ಟಿನ ಭಾಳ.
ಅವಿ, ನಾವು ದಂಡಿಗೆ ಎದರಲ್ಲ, ದಾಳಿಗೆ ಎದರ ಕಂಡುಡ್ರಿ ಅನ್ಸ್ತೀವನ? No way, I can't give this.
ಕಾಡಲ್ಲಿರೋ ಹುಲಿ ನಂಬು, ಆದ್ರೆ ಮೇಕಪ್ ಹಚ್ಚೋ ಹುಡುಗ್ಯಾರ ಮಟ್ಟ ನಂಬಾರ್ದು ದೋಸ್ತ.
ಹಾ, ನಂಬರ್. ಓಯ್, ಈ ಲಿಪ್ಸ್ಟಿಕ್ 1000 ರೂಪಾಯಿ ಐತಿ. ಹ್ಞೂ.
ಅಣ್ಣ, ನಾಳೆಗೆ ಪಿನಾಲ್ ಹಾಕಿ ತೊಳೆ ಮೈಕ.
ಹಾ, ಬಾತ್ ಕರೋ.
ಬೀಡಿ ಸರ್. ಮಮ್ಮಿ, ನಮ್ಮ ಹೆಣ್ಮಕ್ಳು ನೋಡಿ ಎಷ್ಟು ಜನ ಬಂದಾರ ಬಾಬಾ.
ಬಾ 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 ಬಾ.
ಅವಿ, ಅವರು ನಮ್ಮನ್ನ ನೋಡಕ್ ಬಂದಾರ.
ತಡಿ ಅಣ್ಣ, ಈ ಲಕ್ಷ್ಮೀನ ಜ್ಯೋತಿನ ಪಲ್ವಿ ನೋಡಕ್ ಎಷ್ಟ್ ಮಂದಿ ಬಂದಿರಿ? ಪ್ರಾಮಾಣಿಕವಾಗಿ ಕೈ ಎತ್ತರಿ.
ಆ, ಓ, ಓ, ಏನ್ ನೋಡ ನೀವ ಈ ಕಡೆ ಈ ಕಡೆ.
ಹಾ, ಈಗ ನೋಡ್ರಿ, ಈಗ ವೀರು ಚಮಕಂಡಿನ ಮೈಲಾರಿ ನೋಡಕ್ ಎಷ್ಟ್ ಮಂದಿ ಬಂದ್ರಿ?
ಅಯ್ಯಯ್ಯೋ.
ಅವಿ ಮರಳಿ ಬಾರದೂರಿಗೆ
ಪಲ್ಲವಿ ಪಯಣ.
ಏ ಮಮ್ಮಿ.
ಮಮ್ಮಿ
ಅವಿ ನಡಿ, ನಮ್ಮ ಆಧಾರ್ ಕಾರ್ಡ್ ಫ್ರೀ ಐತಿ, ಹೋಗ್ಬಿಡು.
ಇಲ್ಲಿ ನಡೆದಿಲ್ಲ ನಾವು, ಇಲ್ಲಿ ಸರಳ ರೊಕ್ಕ ಕೊಟ್ಟ ಆಯ್ತು ಹೋಗ ಮ್ಯಾಗ.
ಇಲ್ಲಿ
ಇಲ್ಲಿ
ಮಹಾರಾಷ್ಟ್ರ ಬೌಂಡ್ರಿ ಐತಿ.
ಅವಿ ಬಿಜಾಪುರ ತನ ಯಾವಾಗ ಮಾಮ ನುಣ್ಣು ಓದಿ ಬಿಡ್ತಾನ ಹತ್ರ ಹೋಗೋಣ.
ಇಲ್ಲೇ ಅನ್ನ ಕಾಕ ಆಗಿಲ್ಲದ ಜೂಮ್ ಬಿಡವಲ್ಲ ಅವನಿನ್ನ ನೋಡಲ್ಲಿ.
ಲಾಸ್ಟಿಗೆ ಸೌಂಡ್ ಮಾಲಕ್ ಕಂಟು ಅದ, ನಾವು ಮಾಮ ಕರ್ಕೊಂಡು ಹೋಗ್ತಾನೆ.
ಅವ ನಿನ್ನ ಗಾಡ್ಯಾಗ ಎಲ್ಲಿ ಕುಂದ್ರಸ್ತಾನ ಗೊತ್ತನ?
ಹಾ,
ಆ ಎರಡು ಬೇಸಿನ ನಡುವೆ ತುರುಕ್ತಾನ ಅವ, ಜಗನ ಇಲ್ಲದ್ರಾಗ.
ನಮ್ ತಂಗಿನ ಕೊಟ್ಟಿನಲ್ಲ, ಇದ ಸೈಜಿಗೆ ಬರ್ತಾಳ ತಡಿ ಇನ್ನೊಂದ್ ವರ್ಷಕ್ಕೆ.
ಅದ ಸಂಬಂಧ ಇಲ್ಲವಿ.
ಹಾ ಹಾ, ನಂಬರ್.
ಕಾಡಲ್ಲಿರೋ ಹುಲಿ ನಂಬು, ಆದ್ರೆ ಮೇಕಪ್ ಹಚ್ಚೋ ಹುಡುಗ್ಯಾರ ಮಟ್ಟ ನಂಬಾರ್ದು ದೋಸ್ತ.
ಓಯ್, ಈ ಲಿಪ್ಟಿಕ್ 1000 ರುಪೀಸ್ ಐತಿ. ಹ್ಞೂ.
ಅಣ್ಣ, ನಾಳೆಗೆ ಪಿನಾಲ್ ಹಾಕಿ ತೊಳಿ ಮೈಕ. ಎಷ್ಟು ರೂಪಾಯಿ ಐತದ?
1000 ರುಪೀಸ್. ಹ್ಞೂ.
ಇನ್ನೊಂದು ಹತ್ತ ಹೋಗು, ಮೊಬೈಲ್ ಜುಮ್ ಹಾಕಾಕ ನೀ ಬಿಡಬೇ ನೀವು ಬರಿಗೆಟ್ಟ ಕೊತ್ತಾನ.
ಅದಕ್ಕೆ ಮುಂದೆ ಕುಂತು ಬಿಟ್ಟಣ ಅಣ್ಣ ಇಲ್ಲಿ.
ನಾವು ಬರೀ 5 ರೂಪಾಯಿದಾಗ ಕಾಶ್ಮೀರಕ್ಕೆ ಹೋಗ್ಬರ್ತೀವಿ ನಾವು.
ಅಲ್ಲ, ಹೆಂಗ?
ಕನಕನದಲ್ಲೂ ಕೇಸರಿ.
ತಿನ್ಬಾರ್ದ್ರಿ ಅವೆಲ್ಲ.
ಅದನ್ನೆಲ್ಲ ತಿಂತಾರ?
ಹಾ.
ಏ
ಆತ ನಂದು ಒಂದು ಪ್ರಶ್ನೆ ಸ್ವಾಭಾವಿಕವಾಗಿ ಹೇಳ್ಬಿಡ್ರಿ, ಜೀವನದಾಗ ಏನೋ ಚಟ ಇರ್ಲಾರ್ದವ ಯಾವ 100 ವರ್ಷ ಬದುಕ್ಯಾನ?
ಆ ತಂಗಿ.
ಹೋಗ್ಲಿ, ಏನೋ ಇರ್ಲಾರ್ದವ ಯಾವ ಈ ಭೂಮಿ ಮೇಲೆ ಶಾಶ್ವತವಾಗಿರ್ತಾನ?
ಹಾ.
ಸುದ್ದಿದ್ದವನು ಹೋಗುದ, ಕೆಟ್ಟವನು ಹೋಗುದ, ಯಾರು ಇರಾಕ ಬಂದಿರಲಿಲ್ಲ.
ಯಾಕ?
ಇರುತನ ಒಳ್ಳೇದ್ ಮಾಡ್ರಿ, ಇರುತನ ತಿಂದ ಮ್ಯಾರಿರ್ಬೇಡ್ರಿ. ಆಟ ಇನ್ನೊಬ್ರದ್ದು ಬಡಿಬೇಡ್ರಿ, ಇನ್ನೊಬ್ರು ಕಸ್ಕೊಂಡ್ ತಿನ್ನಬೇಡ್ರಿ.
ಆದ್ರೂ ಒಬ್ಬ
ನಿಮ್ಮ ಜೀವನದಾಗ ದುಡ್ಡು ತಿನ್ರಿ, ಇನ್ನೊಬ್ರು ಬಡ ತಿನ್ನಬೇಡ್ರಿ.
ಜಾಲಿ ಜಾಲಿ.
ಜೇಬ್ ಖಾಲಿ ಖಾಲಿ.
ಜೀವನದಾಗ ಏನೂ ಇಲ್ಲ, ಎಲ್ಲ ಜಾಲಿ. ಆಗೋದಾದ್ರೆ 4 ಮಂದಿ ಒಳ್ಳೇದು ಮಾಡ್ರಿ, ಕೆಟ್ಟದ್ ಮಾತ್ರ ಮಾಡ್ಬೇಡ್ರಿ. ಕೆಟ್ಟದ್ ಮಾಡಿದ ಕರೆ ಆದ್ರೆ ಕರ್ಕೊಂಡು ರಿಟರ್ನ್ ಆಗೇ ಆಕೈತಿ, ಕಣ್ಣಲ್ಲಿ ನೋಡೇ ನೋಡ್ತೀವಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹುಲಿಗಳು
ಅದಕ್ಕೆ ಸಂಬಂಧ ನಮ್ಮ ಕೈ
ನೋಡಲ್ಲಿ, ಬರ್ಲಿ ಹುಲಿಗಳು.
ಇವ್ರೆಲ್ಲಾರು ಫಾರೆಸ್ಟ್ ಆಫೀಸಿಗೆ ಫೋನ್ ಮಾಡಿ ಕಾಡ್ನ್ಯಾಗ ಬಿಡ್ರಿ. ಮತ್ ಹುಲಿ ಇಲ್ಲಿ ಹಾಕದವು.
ಅವಿ ಬಾಯ್, ಕಾಡಿಗೆ ರಾಜ ಯಾರು?
ಆ ಹುಲಿ ಮಾಮ.
ಕಾಡಿಗೆ ರಾಜನ ಅಂತಾರ, ಕಾಡಿನ ರಾಣಿ ಅಂತ ಯಾರು ಅನ್ನೋದಿಲ್ಲ, ನೆನಪಿಟ್ಕೋ.
ಆ ಕಡೆ ಈಗ ನಾಡಿನೊಳಗ ರಾಣಿಯರ ಅಂತಾರಿಲ್ಲ, ಕಾಡೊಳಗ.
ನಿನಗ ರಾಣಿ ಅನ್ನೋ ಪಟ್ಟಾಭಿಷೇಕಕ್ಕೆ ಬರ್ಬೇಕಾದ್ರೆ ಮಕ್ಕಳ ರಾಜ ಅನ್ನೋ ಇರ್ಬೇಕಲ್ಲೇ.
ಮಮ್ಮಿ, ರಾಣಿ ಅಂತ ಇರ್ಲಿಲ್ಲ ಅಂದ್ರೆ ರಾಜನ ಅನ್ನಂಗಿಲ್ಲ ಮಮ್ಮಿ, ಅದೊಂದು ನೆನಪಿರ್ಲಿ.
ಇಲ್ಲಿ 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 ಇನ್ನೊಂದು ತೆಳಕ, ಇನ್ನೊಂದು ತೆಳಕ.
ಏಯ್ ಏಯ್ ಮಮ್ಮಿ.
ಓಕೆ, thank you. ಬರ್ಲಿ ನಮ್ಮ ಹುಡುಗರು ಮಾತಾಡ್ಸ್ಬೇ ಪಲ್ವಿ. ನೋಡಲ್ಲಿ ಮ್ಯಾಗ ಅಲ್ಲೆಲ್ಲೇ ನಿಂತವು.
ಹಾ
ಅಲ್ಲಿ ನೋಡಲ್ಲಿ, ಅಲ್ಲಿ ಅಲ್ಲಿ ಮೂಲ್ಯಾಗ ನೋಡಲ್ಲ, ಲಾಸ್ಟ್ ಎಂಡಿಗೆ ಅಲ್ಲಿ ತಗಡಿ ಮ್ಯಾಗ ಕೂತಾರ ನೋಡಲ್ಲ ಅಲ್ಲಿ.
ಅಲ್ಲ ಅಲ್ಲ ಹುರುಪ್, ಅಲ್ಲ ಹುರುಪ್ ಹೆಚ್ಚಾಗಿ ತಳಗ್ ಜಿಗದಿರಿ ಪಾಪ ಎಲ್ಲ ಗಟ್ಟಿಯಾಗಿರಿ.
ಬೇಕಾದಾಗ ಮಾವ
ಎಟ್ಟರ ಸಿಂಗರ್ ಅದಾರ ಇಲ್ಲ ಸುಮ್ಮಕ.
ಫುಲ್ಲ ಸೋನ್ಯಾ ಅಂದ್ರೆ ಏನ್ ಮಾಡಿ? ಬೇಕಾದಾಗ ಮಾವ,
ಲೇ, ಅಷ್ಟ್ರಿಗೊಂದು ದೊಡ್ಡರ್ದಾರ ತಿಳಿತ, ನಿನಗೇನ್ ತಿಳಿ?
ಬೇಕಾದಾಗ ಮಾವ.
ಹೇಗೆ ಮಂದಿ ಸಮ.
ಆ ಅಂಗಡಿ ಅಲ್ಲಿ ನಿಮ್ಮ ಕೂತಾಳ ನೋಡ ಆಯಿ, ಅಲ್ಲಿ ಕಾಣ್ತಾಳ
ಆ ನೋಡಲ್ಲಿ
ಆ ಬಿಳೆ ಸೀರೆ ಅಮ್ಮ ಅಮ್ಮನ ಏನೋ ಮಾಡ್ತಾರಪ್ಪ.
ನೋಡಿಲ್ಲಿ ಹೆಂಗ್ ಕುಂತಾರ ನೋಡ್ ನಮ್ಮವನಾರ. ಆಗ ನಾಲ್ಕು ಮಂದಿ ನೋಡು.
4 ಮಂದಿ ನಿಮ್ಮ ಅವರನ, 5 ಮಂದಿ ಅದಾರನ,
ಐದು ಐದು. ಆ ನಾ ತಡಿ, ಮಮ್ಮಿ, ಸಣ್ಣ ಮಮ್ಮಿ, ದೊಡ್ಡ ಮಮ್ಮಿ, ಅದಕ್ಕಿಂತ ದೊಡ್ಡ ಮಮ್ಮಿ. ಯಾಕೆ?
5 ಮಂದಿ, 5 ಮಂದಿ ಮಮ್ಮಿ, ಒಬ್ಬ ಅಪ್ಪ. ನಾನಲ್ಲ ಏ ಅಣ್ಣ, ನಾನಲ್ಲು ಹೇಳುತ್ತ ಅವ ಎಷ್ಟು ಖುಷಿಯಾಗಿ ನೋಡಲ್ರಿ ಅವ.
ಎಲ್ಲೋ ಏ ಅವ್ವ, ಹಳೆಯ ನೋಡಲ್ಲಿ
ಆಕೆ ಏನಾಗ್ಬೇಕು ನಿಂಗ?
ನಮ್ಮ ಅವನರು.
ನಾ ಏನಾಗ್ಬೇಕ?
ನೀ ಹಳೆಯ ಅವ್ರಿಗೆ,
ಅವ್ರ ಏನಾಗ್ಬೇಕ?
ಅವ್ರ ಅವ್ವ.
ನಾ ಏನಾಗ್ಬೇಕ?
ಏಯ್, ಅಣ್ಣ ಹೇಳ್ತೈತ್ರಿ, ಬಡ ಲೇಟ್ ಮಾಡ್ಬೇಡ.
ಹಳೆ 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 ಮಮ್ಮಿ, ಡ್ಯಾಡಿ.
ಏನಾಗ್ಬೇಕ ಏನಾಗ್ಬೇಕ? ನಾ ಆದ್ರೂ ಒಂದು ಪ್ರಶ್ನೆ ಐತ್ ನಂದು.
ಹೇಳ ಹೇಳ.
ಈಗ ನಾ ಮಾತಾಡಿದ್ದಿದ್ದಿಲ್ಲ.
ಆ ಅನ್ಬೆ ನಾದೀನಿ ಮಗಳದಾಳ ಧೈರ್ಯ.
ನೀ ಮತ್ತ ಒಂದ್ ಈಟ ಕಾಲ ಹಚ್ಚಿ ಕಿಟ್ರ ಮಗಳು ಇರಲ್ಲ, ಅವನು ಇರಲ್ಲ, ಡಾಕ್ ಬರ್ಲಿ ಅಲ್ಲಿ ಇರ್ತೀರಿ ನೀವು.
ನನ್ನ ಹೊರಬೇಕು ಮೈಲ.
ಆದ್ರೂ ನಿಮ್ಮ ಅವ್ವ ಬೆಂಕಿ ಬಿಡ.
ಹಾ, ಹೆಂಗ?
ಆದ್ರೆ ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡದೆ ಆ ತಾಯಿಕಿನ.
ಅಂಬಾ ಭವಾನಿ, ತುಳಜಾ ಭವಾನಿ.
ಆ ನನಗನ್ಸುತ್ತ ಮಗಳ ಬೆಳ್ಳಗಾಗ್ಲಿ ದಾಡ್ಸಿ ಆಗ್ಲಿ ಮಸ್ತ್ ಕಾಣ್ಲಿಕ್ಕೆ ಅಂತ ಹೇಳಿ ನಿಮ್ಮವ್ ನಿನಗ ದಿನ ಹಾಲಲ್ಲಿ ಹೇಲಾಕಿ ಕುಡಿಸ್ಯಾಳ ಅನ್ಸುತ್ತ.
ಹಾ, ಎಸ್. ಅದೇ ಯಾಲಕ್ಕಿ ಯಾಲಕ್ಕಿ.
ಮತ್ ನಾ ಏನಂದೆ? ಹೇಲಕ್ಕಿ.
ಆ ಹಾಲು ಕುಡ್ದಿಲ್ಲ ಹೋಗಿ.
ನೀ ದಿನ ಹಾಲು ಕುಡಿತಿಲ್ಲ?
ಆ ದಿನ ಮೂರು ಮಮ್ಮಿ, ಮಧ್ಯಾಹ್ನ, ಬೆಳಿಗ್ಗೆ, ಸಾಯಂಕಾಲ.
ಮೂರು ಹೊತ್ತ? ಈಗೂ?
ಆ ತೀನ್ ಗ್ಲಾಸ್.
ಈ ವಯಸ್ಸು ಹಂಗ?
ಆ ದೂದ್ ಪೀತಿ ಮೈ.
ಈಗ ದಿನ ಹಾಲು ಕುಡಿತಿಲ್ಲ ನೀ?
ಹಾ.
ಈ ಕಂಬಾಳಿಗೆ ಅರ್ಸ. ಅವ್ ಮುಟ್ಟಿರೋ ಶಾರ್ಪ ಅದ ರೋಸು.
ಹಾ, ನಿಮ್ಮ ಹುಡುಗರು ನೀವು ಅಷ್ಟು ಸೇರ ಕೇಳಿದ್ದು.
ಈ ಕಂಬಾಳಿಗೆ ಅರ್ಸ. ಏ ಬರೇ ನಾವ್ ಒಬ್ಬನ ದಿನಕ್ಕೆ ಹತ್ತು ಹತ್ತು ಕಂಬಾಳಿಗೆ ಅರಸ್ತೀವಿ ನಾವು.
ಹೆಂಗ?
ನಿಮ್ಮವನು ಮೂರ್ ಬೇಡ, ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವಾಳಿಗಾಡ್ತಾವ.
ಬ್ಯಾಡವಾ.
ನಿನಗೆ ಇನ್ನೊಂದು ಗೊತ್ತನ?
ಏನ್?
ಕೊಡೋದು ಸೋನ್ಯಾಳಾಗ ಓಣೆ ಹಿಡಿದು ಹಾಂಟಿವಿ ಅಂದ್ರೆ ಒಂದ್ ನಾಯಿ ನಮ್ಮ ಮುಂದೆ ಬರೋದಿಲ್ಲ.
ಬಾವ್ ಬಾವ್.
ಒಂದು ಬರೋದಿಲ್ಲ.
ಯಾಕ? ಯಾಕ?
ಮ್ಯಾಗ ಬೀಳ್ ಸಾಧ್ಯತ್ರ.
ನನ್ನ ಕೂಡ.
ಹಾ, ಚಾಯ್ಸ್ ಬ್ಯಾಂಕ್ ಕಾಕಾನಿ ನೋಡ, ಚಾಯ್ಸ್ ಅಂತ.
ಹಾ, ಕರೆಕ್ಟ್. ಅದು ಜಲ್ದಿ ಇಳಿಯುವುದಿಲ್ಲ, ಅದಕ್ಕೆ ಚಾಯ್ಸ್.
ಹಾಗೆ ಈಗ ವೀರು ಜಮಖಂಡಿ ಅವರ ಕಂಡ ಸಿರಿಯಲ್ಲಿ ಮತ್ತೊಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ.